ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಮದುವೆ ಆದಮೇಲೆ ಒಂದು ಹೆಣ್ಣು ಒಂದು ಹೊಸ ವಾತಾವರಣಕ್ಕೆ ನೂರಾರು ಕನಸುಗಳನ್ನು ಹೊತ್ಕೊಂಡು ಬರ್ತಾಳೆ ಅಲ್ವಾ? ಅವಳು ಹುಟ್ಟು ಮನೆಯಲ್ಲಿ ಬೇರೆ ವಾತಾವರಣದಲ್ಲಿ ಬೆಳೆದಿರ್ತಾಳೆ. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬಂದಾಗ ಎಲ್ಲ ಹೊಸದಾಗಿರುತ್ತೆ ಅವಳಿಗೆ. ಅವಳಿಗೆ ಸ್ವಲ್ಪ ಕಾಲಾವಕಾಶ ಬೇಕು. ಸ್ವಲ್ಪ ಅಂದರೆ ಒಂದು ಎರಡರಿಂದ ಮೂರು ವರ್ಷನಾದರೂ ಬೇಕು ಈ ಒಂದು ಹೊಸ ಸಂಸಾರಕ್ಕೆ ಅವಳು ಸೆಟ್ ಆಗಬೇಕು ಅಂದರೆ. ಅಷ್ಟರಲ್ಲಿ ಮಕ್ಕಳಾಗತ್ತೆ, ಫ್ಯಾಮಿಲಿ ಜೊತೆ ಬೆರ್ತ್ಕೊಂಡಿರ್ತಾಳೆ, ಹೊಂದ್ಕೊಂಡು ಹೋಗ್ತಾ ಇರ್ತಾಳೆ, ಎಷ್ಟೋ ಏರುಪೇರುಗಳನ್ನು ನೋಡ್ತಾಳೆ. ಈ ಟೈಮಲ್ಲೇ ಸ್ವಲ್ಪ ಗಲಾಟೆಗಳು ಆಗುತ್ತೆ, ಯಾಕೆಂದರೆ ಎಲ್ಲ ಹೊಸದೇ ಅಲ್ವಾ ಇಬ್ಬರಿಗೂ, ಆ ಗಂಡಿಗೆ ಆಗಲಿ ಆ ಹೆಣ್ಣಿಗೆ ಆಗಲಿ. ಸೊ ಇಂಥ ಒಂದು ಸಮಯದಲ್ಲಿ ನಾವು ಲಾ ಆಫ್ ಅಟ್ರಾಕ್ಷನ್ನ ಯೂಸ್ ಮಾಡಿಕೊಂಡು ಒಂದು ಸಂತೋಷವಾದ ಫ್ಯಾಮಿಲಿನ ನಾವು ಹೇಗೆ ಲೀಡ್ ಮಾಡ್ಬೋದು ಅಂತ ಹೇಳೋದಕ್ಕೆ ಇವತ್ತಿನ ಈ ವಿಡಿಯೋ. ನಾನು ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾವಾಗಲೂ ಹೇಳೋ ಥರ ಈ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ, ಸೊ that ಯಾವುದೇ ಇಂಪಾರ್ಟೆಂಟ್ ವಿಡಿಯೋನ ನೀವು ಮಿಸ್ ಮಾಡಲ್ಲ. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂಥ ಥಮ್ಸ್ ಅಪ್ ಬಟನ್ ಮೇಲೆ ಒಂದು ಕ್ಲಿಕ್ ಮಾಡಿ. ಆವಾಗ ಈ ವಿಡಿಯೋ ಇನ್ನಷ್ಟು ಜನಕ್ಕೆ ರೀಚ್ ಆಗುತ್ತೆ, ಯಾರಿಗೋ ಒಬ್ಬರಿಗೆ ಹೆಲ್ಪ್ ಆಗುತ್ತೆ. ಸೊ ಅದರಿಂದ ಮಾಡ್ತೀರಲ್ವಾ? ಓಕೆ, ಈಗ ನಾನು ಶುರು ಮಾಡ್ತೀನಿ ಟಾಪಿಕ್. ಏನಂದರೆ, ಒಂದು ಸಂಸಾರದಲ್ಲಿ ಗಂಡು ಹೆಣ್ಣು ಇಬ್ಬರೂ ಮುಖ್ಯ. ಬರೀ ಹೆಂಗಸರು ಬರೀ ಗಂಡಸರೇ ಅಂತ ಅಲ್ಲ. ಒಂದು ವಾಹನಕ್ಕೆ ಹೇಗೆ ಒಂದು ಸ್ಕೂಟರ್ಗೆ ಎರಡೂ ಚಕ್ರ ಇಂಪಾರ್ಟೆಂಟ್ ಇದೆಯೋ ಅದೇ ರೀತಿ ಗಂಡ ಹೆಂಡತಿ ಇಬ್ಬರೂ ಮುಖ್ಯ. ಆದ್ದರಿಂದ ಇಬ್ಬರೂ ಸೇರಿ ಆ ಸಂಸಾರನ ಎಳ್ಕೊಂಡು ಹೋಗಬೇಕು, ಮುಂದಕ್ಕೆ ನಿಭಾಯಿಸ್ಕೊಂಡು ಹೋಗಬೇಕು. ಒಂದು ಹ್ಯಾಪಿ ಮ್ಯಾರಿಡ್ ಲೈಫ್ಗೆ ಲಾ ಆಫ್ ಅಟ್ರಾಕ್ಷನ್ ಯೂಸ್ ಆಗುತ್ತಾ ಅಂದರೆ ಖಂಡಿತ ಯೂಸ್ ಆಗುತ್ತೆ. ಯಾಕೆಂದರೆ ಲಾ ಆಫ್ ಅಟ್ರಾಕ್ಷನ್ ಅಂದರೆ ಏನು? ನಾವು ನಮ್ಮ ಅನಿಸಿಕೆಗಳು, ನಮ್ಮ ಭಾವನೆಗಳು, ನಮ್ಮ ಇಮೋಷನ್ಸ್ ಇವೆಲ್ಲ ಏನಿರುತ್ತೋ ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತಿರ್ತೀವಿ ನಮ್ಮ ಲೈಫಲ್ಲಿ. ಆದ್ದರಿಂದ ಮದುವೆ ಆದ ನಂತರ ಗಂಡ ಹೆಂಡತಿ ಇಬ್ಬರೂ ಸೇರಿ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಸಂಸಾರನ ನಡೆಸ್ಕೊಂಡು ಹೋದಾಗ ಆ ಸಂಸಾರದಲ್ಲಿ ಬರೀ ಸುಖ, ಸಂತೋಷ, ಖುಷಿ ಈ ಥರದ್ದೇ ತುಂಬಿ ತುಳುಕಾಡ್ತಾ ಇರುತ್ತೆ. ಪಾಸಿಟಿವಿಟಿ ಅನ್ನೋದು ಮುಖ್ಯ. ಏನಿರಬಾರ್ದು ಅಂದರೆ ಈಗೋ. ಅದು ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರೇ ಆಗಲಿ, ಈ ಈಗೋ ಅನ್ನೋದೇ ಹಾಳು ಮಾಡೋದು ಪ್ರತಿಯೊಂದು ರಿಲೇಷನ್ಶಿಪ್ಪನ್ನು.
ಈಗ ಈ ಫ್ಯಾಮಿಲೀಲಿ ಗಂಡ ಹೆಂಡತಿನೂ ಮುಖ್ಯ ಆದ್ರೂ ಮನೆ ಒಳಗೆ ಎಲ್ಲ ನಿಭಾಯಿಸ್ಕೊಂಡು ಹೋಗೋದು ಹೆಂಡತಿ ಅಲ್ವಾ? ಆಕೆ ಅಡುಗೆ ಮನೆ ನೋಡ್ಕೋತಾಳೆ, ಗಂಡನ ನೋಡ್ಕೋತಾಳೆ, ಮಕ್ಕಳನ್ನ ನೋಡ್ಕೋತಾಳೆ, ಅತ್ತೆ ಮಾವನ ನೋಡ್ಕೋತಾಳೆ, ನಾದಿನೀರನ್ನ ನೋಡ್ಕೋತಾಳೆ, ಮತ್ತು ಇನ್ನು ಆ ಕಡೆ ಅಮ್ಮ ಆ ತಾಯಿ ಮನೆಯೂ ನೋಡ್ಕೋತಾಳೆ. ಎಲ್ಲ ಪ್ರಾಬ್ಲಮ್ಸು ಅವಳ ತಲೆಯಲ್ಲಿರುತ್ತೆ. ನಿದ್ದೆ ಎದ್ದ ತಕ್ಷಣ ಇವತ್ತೇನಪ್ಪ ತಿಂಡಿ ಮಾಡಬೇಕು, ಏನು ಅಡುಗೆ ಮಾಡಬೇಕು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಕಾಲೇಜಿಗೆ ಕಳಿಸ್ಬೇಕು, ಅತ್ತೆಗೆ ಏನು ಮಾಡಬೇಕು, ಮಾವನಿಗೆ ಏನು ಮಾಡಬೇಕು, ನಾದಿನೀರು ಬರ್ತಾರೆ ಅವ್ರೇನು ಮಾಡ್ತಾರೆ, ಈ ಥರ ಎಷ್ಟೊಂದು ಥಾಟ್ಸ್ ನಮ್ಮ ತಲೆಯಲ್ಲಿ ಇರುತ್ತೆ ಅಲ್ವಾ? ಆದರೆ ನಾನು ಹೇಳೋದೇನು ಅಂದರೆ, ನಿದ್ದೆ ಎದ್ದ ತಕ್ಷಣ ನೀವು ಈ ಥರ ಎಲ್ಲ ಥಾಟ್ಸನ್ನು ಬಿಟ್ಟು ಹಾಕಿ ಮೈಂಡಿಂದ. ನಿನ್ನೆ ಗ್ರ್ಯಾಟಿಟ್ಯೂಡ್ ವಿಡಿಯೋಲ್ಲಿ ಹೇಳಿದ್ದೀನಲ್ಲ, ನಿದ್ದೆ ಎದ್ದ ತಕ್ಷಣ ಯಾವುದಾದ್ರೂ ಒಂದು ಹತ್ತು ಥಿಂಗ್ಸ್ಗೆ thanks ಹೇಳ್ಕೊಳ್ಳಿ ಅಂತ. ಅದೇ ರೀತಿ ಆ ಹತ್ತು ಥಿಂಗ್ಸ್ಗೆ thanks ಹೇಳ್ಕೊಂಡ ನಂತರ ನೀವು ಅವತ್ತಿನ ದಿನಕ್ಕೆ thanks ಹೇಳ್ಕೊಳ್ಳಿ. ನಿದ್ದೆ ಎದ್ದಿದ್ದ ತಕ್ಷಣ ಇವತ್ತಿನ ದಿನ ತುಂಬ ಚೆನ್ನಾಗಿರುತ್ತೆ, ನನ್ನ ಫ್ಯಾಮಿಲೀಲಿ ಯಾರಿಗೂ ಯಾವುದರಿಂದನೂ ಮನಸ್ತಾಪ ಬರಲ್ಲ, ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿರ್ತೀವಿ ಅಂತ ಅಂದ್ಕೊಂಡು ಆಮೇಲೆ ನೀವು ನಿಮ್ಮ ಕಾರ್ಯಗಳಲ್ಲಿ ಮುಂದುವರಿಸಿ. ಸೊ ಈ ಥರ ನಿದ್ದೆ ಎದ್ದ ತಕ್ಷಣ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ, ನಂಬಿಕೆಯಿಂದ, ಧೈರ್ಯದಿಂದ ನಾವು ನಿದ್ದೆ ಎದ್ದ ತಕ್ಷಣ ಆ ಥರ ಒಂದು ಮೆಂಟ್ಯಾಲಿಟಿ ಇಟ್ಕೊಂಡು ಮೈಂಡ್ಸೆಟ್ಟಿಂದ ನಾವು ನಮ್ಮ ದಿನಾನ ಶುರು ಮಾಡಿದಾಗ ಇಡೀ ದಿನ ತುಂಬಾ ಚೆನ್ನಾಗಿರುತ್ತೆ. ಪ್ಲಸ್ ಏನೇ ಪ್ರಾಬ್ಲಮ್ ಬಂದರೂ ಅದನ್ನು ನಾವು ನಮ್ಮ ಪಾಸಿಟಿವಿಟಿಯಿಂದನೇ ಸಾಲ್ವ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಮನೆ ಅಂದಮೇಲೆ ಎಲ್ಲರೂ ಇರ್ತಾರೆ, ಅತ್ತೆ ಮಾವ ಇರ್ತಾರೆ, ಮಕ್ಕಳಿರ್ತಾರೆ, ಮೈದ್ನ ಇರ್ತಾರೆ, ನಾದಿನಿದಿರು ಇರ್ತಾರೆ. ಈ ಥರ ಒಂದು ಫ್ಯಾಮಿಲಿ ಅಂದಮೇಲೆ ಎಲ್ಲರೂ ಇರ್ತಾರೆ. ನಮಗೆ ಬೇಕಾದಾಗೆ ಆ ಇಡೀ ಫ್ಯಾಮಿಲಿನ ನಾವು ಚೇಂಜ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಯಾರು ಯಾರನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಇರೋ ಆ್ಯಸ್ it is ಇರೋ ಫ್ಯಾಮಿಲಿ ಫ್ಯಾಮಿಲಿನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಅಕ್ಸೆಪ್ಟ್ ಮಾಡ್ಕೊಂಡಾಗ ಏನಾಗುತ್ತೆ, ಎಲ್ಲರೂ ನನ್ನವರು ಅನ್ನೋ ಫೀಲಿಂಗ್ ಬರುತ್ತೆ. ಎಲ್ಲರೂ ನನ್ನವರು ಅನ್ನೋ ಫೀಲಿಂಗ್ ಬಂದಾಗ ಫ್ಯಾಮಿಲಿನ ನಿಭಾಯಿಸೋದು ತುಂಬ ಸುಲಭ ಅನಿಸುತ್ತೆ. ನಮಗೆ ಹೆಂಗಸರಿಗೆ ಮನೆಯಲ್ಲಿ ಎಷ್ಟೋ ತೊಂದರೆಗಳಿರುತ್ತಲ್ವ, ಸಣ್ಣ ಪುಟ್ಟದ್ದು ಕೂಡ ನಮಗೆ ಒಂದೊಂದು ಸಲ ತುಂಬ ಟೆನ್ಷನ್ ಕೊಡುತ್ತೆ. ಮಕ್ಕಳು ಏನೋ ಒಂದು ಹಠ ಮಾಡ್ತಿರ್ತಾರೆ, ಹೋಮ್ವರ್ಕ್ ಮಾಡಿರಲ್ಲ, ಸ್ಕೂಲಿಗೆ ಹೋಗಬೇಕು, ಅಷ್ಟು ಸಣ್ಣ ವಿಷಯ ಕೂಡ ನಮಗೆ ದೊಡ್ಡದನ್ಸುತ್ತೆ. ಈ ಥರ ಎಲ್ಲನೂ ತಲೆಗೆ ಹಾಕ್ಕೊಂಡು ನಾವು ಅತ್ತೆ ಬಗ್ಗೆ, ಮಾವನ ಬಗ್ಗೆ, ಎಲ್ಲರ ಬಗ್ಗೆನೂ, ಗಂಡನ ಜೊತೆ ಜಗಳ ಆಯಿತು, ಈ ಥರ ಎಲ್ಲನೂ ತಲೆಗೆ ಹಾಕ್ಕೊಂಡು ತುಂಬಾ ಸ್ಟ್ರೆಸ್ ಫೀಲ್ ಆಗ್ತಾ ಇರ್ತೀವಿ. ಆ ಸ್ಟ್ರೆಸ್ ಏನಾಗುತ್ತೆ, ನಮ್ಮ ಬಾಡಿ ಮೇಲೇ ರಿಯಾಕ್ಟ್ ಆಗುತ್ತೆ. ಆದ್ದರಿಂದ ಈ ಥರ ಸ್ಟ್ರೆಸ್ ಫೀಲ್ ಆಗದೆ ನಿದ್ದೆ ಎದ್ದ ತಕ್ಷಣ ಹತ್ತು ಥಿಂಗ್ಸ್ಗೆ ನೀವು ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳೋದು ಹೇಳ್ಕೊಳ್ಳೋದ್ರ ಜೊತೆಗೇ ನೀವು ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂದು ಐದು ನಿಮಿಷ ವಿಜುವಲೈಸ್ ಮಾಡ್ಕೊಳ್ಳಿ. ಕಣ್ಮುಚ್ಕೊಂಡು ಏನು ವಿಜುವಲೈಸ್ ಮಾಡ್ಕೋತೀರಾ? ನಿಮ್ಮ ಫ್ಯಾಮಿಲಿ ತುಂಬ ಒಳ್ಳೆ ಫ್ಯಾಮಿಲಿ, ಎಲ್ಲರೂ ಒಬ್ಬರ ಜೊತೆ ಒಬ್ಬರು ಹೊಂದ್ಕೊಂಡು ನಗ್ನಗ್ತಾ ತುಂಬ ಚೆನ್ನಾಗಿ ಪೀಸ್ಫುಲ್ಲಾಗಿರ್ತೀರ, ಯಾರಿಂದ ಯಾರಿಗೂ ಕಿರಿಕಿರಿ ಆಗಲ್ಲ. ಈ ಥರ ಒಂದು ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಮಾಡಿಕೊಂಡು ಆಮೇಲೆ ನಿದ್ದೆ ಎದ್ದು ಅದನ್ನು ನಂಬಿ ನಂಬಿ ಮಾಡಬೇಕು, ಮನಸ್ಸಿಂದ ಮಾಡಬೇಕು ನೀವು. ಮಾಡಿಕೊಂಡು ಆಮೇಲೆ ನಿಮ್ಮ ದಿನನಿತ್ಯದ ಕೆಲಸಗಳಲ್ಲಿ ಮುಂದುವರ್ಸ್ಕೊಂಡು ಹೋಗಿ. ಈ ಥರ ಮಲಗೋವಾಗ ಮತ್ತು ನಿದ್ದೆ ಎದ್ದಿದ ತಕ್ಷಣ, ಒಂದು ದಿನ ಸ್ಟಾರ್ಟ್ ಆದಾಗ ಮತ್ತು ದಿನ ಎಂಡ್ ಆದಾಗ, ಈ ಎರಡೂ ಟೈಮಲ್ಲಿ ನಾವು ದಿನ ಈ ಥರ ವಿಜುವಲೈಸ್ ಮಾಡ್ಕೊಳ್ತಾ ಹೋದರೆ ಖಂಡಿತ ನಮ್ಮ ವಿಜುವಲೈಸೇಷನ್ ಹಾಗೆ ನಡೆಯುತ್ತೆ. ಅದರ ಜೊತೆಗೇ ನಾವು ಎಷ್ಟು ಪಾಸಿಟಿವ್ ಆಗಿರ್ತೀವಿ, ನಾವು ಎಷ್ಟು ಲವಲವಿಕೆಯಿಂದ ಇರ್ತೀವೋ ಅಷ್ಟೇ ನಮ್ಮ ಮನೆ ವಾತಾವರಣ ಕೂಡ ಪಾಸಿಟಿವಿಟಿಲೇ ಇರುತ್ತೆ, ಅಷ್ಟೇ ಲವಲವಿಕೆಯಿಂದ ಇರುತ್ತೆ. ಆದ್ದರಿಂದ ಮನೆ ನಮ್ಮ ಮೇಲೆ ಡಿಪೆಂಡ್ ಆಗಿದೆ, ನಾವು ಹೇಗೆ ಪಾಸಿಟಿವ್ ಆಗಿರ್ತೀವೋ ಹಾಗೆ. ನೀವು ವಿಜುವಲೈಸೇಷನ್ ಮಾಡ್ಕೋತೀರಾ ಅಲ್ವಾ, ಅದಲ್ಲದೆ ನೀವು ದಿನದ ಯಾವುದೇ ಒಂದು ಟೈಮಲ್ಲಿ ಫ್ರೀ ಟೈಮ್ ಇದ್ದಾಗ ಕೂತ್ಕೊಂಡು ನಿಮ್ಮ ಮನೆಯಲ್ಲಿ ಯಾರ್ಯಾರು ಇರ್ತಾರೋ ಅವರ ಫೋಟೋಗಳನ್ನು ತಗೊಳ್ಳಿ. ನಿಮ್ಮ ಫೋನಲ್ಲಿ ಫೋಟೋಸ್ ಇದ್ದೇ ಇರುತ್ತಲ್ವ, ಒಬ್ಬರೊಬ್ಬರದ್ದು ಸಪ್ರೇಟಾಗಿ ತಗೊಂಡು ಅವ್ರ ಕಣ್ಣಲ್ಲೇ ಕಣ್ಣಿಟ್ಟು ನೋಡಿ. ಇದೇ ಇದೆಲ್ಲ ಮಾಡಬೇಕು ಅಂದರೆ ಫಸ್ಟು ನೀವು ಪಾಸಿಟಿವ್ ಪರ್ಸನ್ ಆಗಿರಬೇಕು. ನಿಮ್ಮಲ್ಲಿ ನೆಗೆಟಿವ್ ಥಾಟ್ಸ್ ಇರಬಾರ್ದು, ನೆಗೆಟಿವ್ ಆಗಿ ಏನೂ ಅನ್ಕೋಬಾರ್ದು, ಎಲ್ಲರನ್ನ ನನ್ನ ಕಂಟ್ರೋಲಲ್ಲಿ ಇಟ್ಕೋತೀನಿ ಈ ಥರದ ಒಂದು ಸ್ವಭಾವ ಎಲ್ಲ ಇರಬಾರ್ದು. ನನ್ನ ಫ್ಯಾಮಿಲೀಲಿ ಈಗೋ ಅನ್ನೋದಿರಲ್ಲ, ಎಲ್ಲರೂ ಒಬ್ರಿಗೊಬ್ಬರು ಅಡ್ಜಸ್ಟ್ ಮಾಡಿಕೊಂಡು ಒಬ್ರಿಗೊಬ್ರು ಪ್ರೀತಿಯಿಂದ ಇರ್ತೀವಿ. ಈ ಥರ ಒಂದು ಮೆಂಟಾಲಿಟೀಲಿ ನೀವು ಇದನ್ನು ಮಾಡಿ. ಒಬ್ಬರೊಬ್ಬರದೇ ಫೋಟೋ ತಗೊಂಡು ನೀವು ಆ ಫೋ ಅವ್ರ ಕಣ್ಣಲ್ಲೇ ಕಣ್ಣಿಟ್ಟು ನೋಡ್ತಾ ನಿಮ್ಮ ಪಾಸಿಟಿವ್ ಎನರ್ಜಿನ ಅವ್ರಿಗೆ ಕಳಿಸ್ತಾ ಇದ್ದೀರಾ, ನಿಮ್ಮ ಪ್ರೀತಿನ ಅವ್ರಿಗೆ ಕಳಿಸ್ತಾ ಇದ್ದೀರಾ, ಲವ್ ಎನರ್ಜಿನ ಕಳಿಸ್ತಾ ಇದ್ದೀರಾ. ಅವರಲ್ಲಿರುವಂಥ ಮೈನಸ್ ಪಾಯಿಂಟ್ಸ್, ಅವರಲ್ಲಿರುವಂಥ ಕೆಟ್ಟ, ನಿಮಗೆ ಯಾವುದು ಕೆಟ್ಟ ಗುಣ ಅನಿಸುತ್ತೋ ಅದನ್ನು ಬಿಟ್ಟು ಹಾಕಿ, ಅವರಲ್ಲಿರುವಂಥ ಒಳ್ಳೆ ಗುಣಗಳೇನಿದೆ ಅದನ್ನು ನೆನೆಸ್ಕೊಳ್ಳಿ. ನೀನು ಇಷ್ಟು ಒಳ್ಳೆಯವರು ನೀವು, ಆದ್ದರಿಂದ ನನಗೆ ನೀವಂದರೆ ಇಷ್ಟ, ಈ ಥರ ಒಂದು ಅವರಲ್ಲಿರೋ ಪಾಸಿಟಿವ್ಸ್ನೇ ಅಂದ್ಕೊಂಡು ಅವ್ರಿಗೆ ನಿಮ್ಮ ಲವ್ ಎನರ್ಜಿನ ಕಳಿಸಿ. ನಿಮ್ಮ ಮಕ್ಕಳ ಫೋಟೋ ತಗೊಳ್ಳಿ. ಆ ಮಗು ಸಣ್ಣ ಪುಟ್ಟ ಮಗು ಆಗಿದ್ರೂ ಪರವಾಗಿಲ್ಲ, ಕಾಲೇಜ್ಗೆ ಹೋಗೋ ಮಕ್ಕಳಾಗಿದ್ರೂ ಪರವಾಗಿಲ್ಲ, ಮದುವೆ ಆಗಿರೋ ಮಕ್ಕಳಾದರೂ ಪರವಾಗಿಲ್ಲ, ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನಿಮ್ಮ ಪ್ರೀತಿನ ಅವ್ರಿಗೆ ಕೊಡಿ, ಲವ್ ಎನರ್ಜಿನ ಕೊಡಿ. ಆವಾಗ ಬಾಂಡಿಂಗ್ ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಈ ಥರ ನೀವು ದಿನ ಮಾಡ್ತಿದ್ರೆ, ಇವಾಗ ನೀವು ಕೆಲವ್ರಿಗೆ ಅತ್ತೆ ಮಾವನ ಜೊತೆ ಸ್ವಲ್ಪ ಕಿರಿಕಿರಿ ಅನ್ಸುತ್ತಲ್ವಾ, ಆ ಥರ ಅನ್ಸೋರು ಏನು ಮಾಡಬೇಕು, ಅವರ ಫೋಟೋ ತಗೊಂಡು ಅವರಲ್ಲಿ ಅವ್ರು ಏನು ಗುಣ ಇರುತ್ತೆ ನಿಮ್ಗೆ ಇಷ್ಟ ಆಗದೆ ಇರೋದು ಅದನ್ನು ನೆನೆಸ್ಕೊಳ್ಳೇಬೇಡಿ. ಪ್ರತಿಯೊಂದು ಮನುಷ್ಯನಲ್ಲಿ ಒಳ್ಳೆಯದು ಇರುತ್ತೆ, ಕೆಟ್ಟದು ಇರುತ್ತೆ. ಅದನ್ನು ನಾವು ನೋಡೋ ಒಂದು ಪರ್ಸ್ಪೆಕ್ಟಿವ್, ನಮ್ಮ ದೃಷ್ಟಿಕೋನದ ಮೇಲೆ ಅದು ಡಿಪೆಂಡ್ ಆಗುತ್ತೆ. ನಾವು ಅವರಲ್ಲಿರೋ ಒಳ್ಳೆಯದನ್ನು ಗಮನಿಸಬೇಕು, ಕೆಟ್ಟದ್ದನ್ನು ಗಮನಿಸಬೇಕು. ಈಗ ನೀವು ಲವ್ ಎನರ್ಜಿ ಕೊಡುವಾಗ ಅವರಲ್ಲಿರೋ ಒಳ್ಳೆ ಗುಣಗಳನ್ನು ಮಾತ್ರ ನೆನೆಸ್ಕೊಂಡು ನಿಮ್ಮ ಲವ್ ಎನರ್ಜಿನ ಅವರಿಗೆ ಕೊಡಿ. ಆಗ ನೋಡಿ ನಿಮ್ಮ ಫ್ಯಾಮಿಲಿ ಹೇಗಿರುತ್ತೆ, ಸಂತೋಷ ತುಂಬಿ ತುಳ್ಕಾಡ್ತಾ ಇರುತ್ತೆ ಮನೆಯಲ್ಲಿ. ಯಾರ ಕಣ್ಣು ನಮ್ಮ ಫ್ಯಾಮಿಲಿ ಮೇಲೆ ಬೀಳದೇ ಇರಲಿ ದೇವ್ರೆ ಅಂತ ನಾವು ಅಂದ್ಕೊಳ್ಳೋಷ್ಟು ಚೆನ್ನಾಗಿರ್ತೀವಿ. ಇಷ್ಟು ಮಾಡಿ ಕೂಡ ನಿಮಗೆ ಗಂಡನ ಜೊತೆ ಜಗಳ ಆಗ್ತಿದೆ, ಅತ್ತೆ ಮಾವನ ಜೊತೆ ಕಿರಿಕಿರಿ ಆಗ್ತಿದೆ, ನಾದಿನಿ ಜೊತೆ ಕಿರಿಕಿರಿ ಆಗ್ತಿದೆ ಅಂದರೆ ಹೌದು, ಹಾಗೇ ಆಗುತ್ತೆ. ಯಾಕೆಂದರೆ ಎಲ್ಲರ ಮನಸ್ತತ್ವ ಒಂದೇ ಥರ ಇರಲ್ಲ. ಅವರು ಯಾವುದೋ ಟೆನ್ಷನ್ನಲ್ಲಿರ್ತಾರೆ, ಒಂದು ಮಾತಂತಾರೆ. ನಾವು let go ಅನ್ನೋದನ್ನು ಅಭ್ಯಾಸ ಮಾಡ್ಕೋಬೇಕು. ಆ ಮೂಮೆಂಟಲ್ಲಿ ಅವ್ರ ಮೆಂಟ್ಯಾಲಿಟಿ ಯಾವ ಪರಿಸ್ಥಿತಿಲಿದೆಯೋ ಏನೋ, ಯಾವುದೋ ಫ್ರಸ್ಟ್ರೇಷನಲ್ಲಿ ಇದ್ದಾರೆ ಅಂತ ಅರ್ಥ ಮಾಡಿಕೊಂಡು ಆ ಮೂಮೆಂಟ್ಗೆ ಅದನ್ನು ಬಿಟ್ಟು ಹಾಕಿ ಅವ್ರನ್ನ ಕ್ಷಮಿಸಿ ಬಿಟ್ಬಿಡಿ. ಆದಮೇಲೆ ನಿಧಾನಕ್ಕೆ ನೀವು ಇಮಿಡಿಯೇಟಾಗಿ ಅವರ ಫೋಟೋ ತಗೊಂಡು ನಿಮ್ಮ ಲವ್ ಎನರ್ಜಿನ ಕಳಿಸಿ. ಆಮೇಲೆ ನೋಡಿ ಎಲ್ಲ ಸರಿ ಹೋಗುತ್ತೆ. ಈ ಥರ ಒಂದು ಅಭ್ಯಾಸನ ಯಾವಾಗಲೂ ರೆಗ್ಯುಲರಾಗಿ ಮಾಡ್ತಾ ಹೋಗಿ. ಇಷ್ಟ ಅಲ್ಲದೆ ಕೂಡ ನಿಮಗೆ ಯಾರಾದರೂ ಮನೇಲಿ ಏನಾದರೂ ಒಂದು ಅವಮಾನ ಮಾಡೋ ಥರ ಮಾತಾಡಿದ್ರು, ಏನೋ ಒಂದು ಮಾತಂದರು, ನಿಮಗೆ ನೋವಾಯಿತು ಅಂದರೆ ಅದನ್ನು ಮತ್ತೆ ಜಗಳ ಮಾಡೋಕ್ಕೆ ಹೋಗಬೇಡಿ, ಏನೂ ಅನ್ನೋಕ್ಕೆ ಹೋಗಬೇಡಿ. ಜಸ್ಟ್ ಒಂದು ಸಿಂಪಲ್ ಟಿಪ್ ಇದೆ, ಅದಕ್ಕೇನು ಮಾಡಬೇಕು ಅಂತ ಅದನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಇವಾಗ ನಾನು ಹೇಳ್ತಿರೋ ಈ ಎಲ್ಲ ಕೂಡ ಬರೀ ಹೆಂಗಸರೇ ಅಲ್ಲ, ಗಂಡಸರು ಮಾಡಬಹುದು. ಅತ್ತೆ ಮಾವಂತರ ಕೇಳಿಸ್ಕೊತಾ ಇದ್ದರೆ ಈ ವಿಡಿಯೋನ ಅವರು ಸಹ ಮಾಡ್ಬೋದು. ಒಂದು ಫ್ಯಾಮಿಲಿ ಅಂದಮೇಲೆ ಅದರಲ್ಲಿ ಎಲ್ಲರೂ ಇರ್ತಾರಲ್ವ, ಯಾವುದೇ ಒಂದು ರಿಲೇಷನ್ಶಿಪ್ ಆಗಿರಲಿ, ಈ ವಿಡಿಯೋನ ನೋಡ್ತಾ ಇರೋರಾಗಿದ್ದರೆ ಪ್ರತಿಯೊಬ್ಬರೂ ಇದನ್ನು ನೀವು ಫಾಲೋ ಮಾಡ್ಬೋದು. ಮೊದಲು ನೀವು ನಿಮ್ಮಲ್ಲಿರೋ ಒಂದು ನೆಗೆಟಿವಿಟಿನ ಬಿಟ್ಟು ಹಾಕಿ, ಗ್ರ್ಯಾಟಿಟ್ಯೂಡ್ಸ್ನ ಫಾಲೋ ಮಾಡಿ, ನಿಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡ್ಕೊಳ್ಳಿ. ಆಮೇಲೆ ಈ ಲವ್ ಎನರ್ಜಿನ ಪಾಸ್ ಮಾಡೋದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಆವಾಗ ನೋಡಿ ಮ್ಯಾಜಿಕ್ಸ್ ಹೇಗಾಗತ್ತೆ ಅಂತ. ನಾನು ಈ ನನ್ನ ವಿಡಿಯೋಸಲ್ಲಿ ಒಂದು ಗ್ರ್ಯಾಟಿಟ್ಯೂಡ್ ಮೆಡಿಟೇಷನ್ ಕೂಡ ಹಾಕಿದ್ದೀನಿ. ಅದು ತುಂಬ ದಿನ ಆಯಿತು ನಾನು ಹಾಕಿ, ನೋಡ್ಕೊಳ್ಳಿ. ಇಲ್ಲ ಇದ್ರ ವಿಡಿಯೋ ಕೆಳಗೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡಿ. ಆ ಗ್ರ್ಯಾಟಿಟ್ಯೂಡ್ ಮೆಡಿಟೇಷನ್ ಕೂಡ ನೀವು ಪಾ ಫಾಲೋ ಮಾಡ್ಕೋಬೋದು. ಅದೇನು ಅಂದರೆ, ದಿನ ಯಾರಾದರೂ ನಿಮಗೆ ಬೇಕಾದವರು ಒಂದು ಐದು ಜನಕ್ಕೆ ನಿಮ್ಮ ಒಂದು ಲವ್ ಎನರ್ಜಿನ ಪಾಸ್ ಮಾಡೋದು, ಆ ಥರದ್ದು. ಸೊ ನೀವು ಅದನ್ನು ಫಾಲೋ ಮಾಡ್ಕೋಬೋದು, ಇಲ್ಲ ಈಗ ನಾನು ಹೇಳಿರೋವಂಥ ಸಿಂಪಲ್ ಸಿಂಪಲ್ ಟಿಪ್ಸ್ನು ಫಾಲೋ ಮಾಡ್ಕೋಬೋದು.
ಈಗ ನಾನೊಂದು ಸಿಂಪಲ್ ಟಿಪ್ ಹೇಳ್ತೀನಿ ಅಂದೆ ಅಲ್ವಾ, ಅದನ್ನು ಹೇಳೋ ಸಮಯ ಬಂತು. ಈಗ ನಿಮ್ಮ ಗಂಡ ಆಗಲಿ ಮಾ ಅಥವಾ ಹೆಂಡತಿ ಆಗಲಿ ಅಥವಾ ಅತ್ತೆ ಮಾವ ಅಥವಾ ಪಕ್ಕದ ಮನೆಯವರು, ಎದುರು ಮನೆಯವರು, ಫ್ರೆಂಡ್ಸು ಯಾರೇ ಆಗಿರಲಿ, ನಿಮಗೆ ಏನೋ ಒಂಥರ ಅವಮಾನ ಮಾಡಿರ್ತಾರೆ ಅಥವಾ ಹರ್ಟ್ ಮಾಡಿರ್ತಾರೆ. ಅದು ನಿಮ್ಮ ಒಳಗೆ ಇಟ್ಕೊಂಡಿದ್ದೀರ ಅಲ್ವಾ, ಅದನ್ನು ಬರ್ಸ್ಟ್ ಔಟ್ ಮಾಡೋಕ್ಕೂ ಆಗ್ತಿಲ್ಲ ನಿಮ್ಮ ಕೈಯಲ್ಲಿ. ಆಗ ಏನು ಮಾಡಬೇಕು ಅಂದರೆ, ಒಂದು ಟಿಶ್ಯೂ ಪೇಪರ್ ತಗೊಳ್ಳಿ. ಟಿಶ್ಯೂ ಪೇಪರ್ ತಗೊಂಡು ಒಂದು ಬ್ಲ್ಯಾಕ್ ಪೆನ್ ತಗೊಳ್ಳಿ. ಅವರ ಹೆಸರು ಬರೆದು ಅದನ್ನು ಸರ್ಕಲ್ ಮಾಡಿ, ಒಂದು ಸರ್ಕಲ್ ಹಾಕಿ ಅವರ ಹೆಸರು ಸುತ್ತ. ಅದರ ಮೇಲೆ ಸಾಲ್ಟ್ ಹಾಕಿ, ಉಪ್ಪು ಉಪ್ಪನ್ನು ಹಾಕಿಬಿಟ್ಟು ಅವ್ರ ಹೆಸರು ಫುಲ್ಲು ಕಂಪ್ಲೀಟಾಗಿ ಮುಚ್ಕೊಳ್ಳೋ ಥರ ಉಪ್ಪು ಹಾಕಿಬಿಟ್ಟು ಆ ಟಿಶ್ಯೂ ಪೇಪರ್ನ ಉಂಡೆ ಥರ ಸುಟ್ಬಿಟ್ಟು ನೀವು ಕೈಯಲ್ಲಿ ಹಿಡ್ಕೊಂಡು ಅವ್ರ ಬಗ್ಗೆ ಪಾಸಿಟಿವ್ ಆಗಿ ಅವರಲ್ಲಿರುವಂಥ ಒಳ್ಳೆ ಗುಣಗಳನ್ನು ನೆನೆಸ್ಕೊಂಡು, ನೀನು ಎಷ್ಟು ಒಳ್ಳೆ, ನೀವೆಷ್ಟು ಒಳ್ಳೆಯವರು, ನಿಮ್ಮಲ್ಲಿ ಎಷ್ಟು ಒಳ್ಳೆ ಗುಣಗಳಿದೆ, ಆದ್ದರಿಂದ ನಿಮ್ಮಲ್ಲಿರುವಂಥ ಈ ನೆಗೆಟಿವ್ ಎನರ್ಜಿನ ತೆಗೆದು ಹಾಕ್ತಾ ಇದ್ದೀನಿ, ಈಗ ನಾನು ನನ್ನಲ್ಲಿರುವಂಥ ಒಂದು ಲವ್ ಎನರ್ಜಿನ ನಿಮಗೆ ಪಾಸ್ ಮಾಡ್ತಾ ಇದ್ದೀನಿ ಅಂತ ನಂಬಿ ನಂಬಿ ನಿಮ್ಮ ಹೃದಯದಿಂದ ಮನಸ್ಸಿನಿಂದ ಇದನ್ನು ಮಾಡಿ ನಂಬಿಬಿಟ್ಟು ಈ ಟಿಶ್ಯೂನ ನಿಮ್ಮ ಟಾಯ್ಲೆಟಲ್ಲಿ ಹಾಕಿ ಫ್ಲಶ್ ಮಾಡಿಬಿಡಿ. ಜಸ್ಟ್ ನೀವು ನಂಬಿ ಒಂದೇ ಸಲ ಹಾಗೆ ಮಾಡಿ, ಅವರಾಗಿ ಅವರೇ ಬಂದು ನಿಮ್ಮ ಜೊತೆ ಮಾತಾಡ್ತಾರೆ, ಮುಂಚೆಗಿಂತ ಇನ್ನೂ ಚೆನ್ನಾಗಿ ಮಾತಾಡ್ತಾರೆ. ಇದನ್ನು ನಾನು ಟೆಸ್ಟ್ ಮಾಡಿ ನೋಡ್ಕೊಂಡಿದ್ದೀನಿ ಮತ್ತು ತುಂಬ ಜನಕ್ಕೆ ಹೇಳಿದ್ದೀನಿ. ಎಲ್ಲರೂ ಫಾಲೋ ಮಾಡಿ ನನಗೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, ಹೌದು ನಿಜ, ನನಗೆ ಈ ಥರ ಹರ್ಟ್ ಮಾಡಿದ್ರು, ಅವ್ರಿಗೆ ಅವ್ರ ಬಗ್ಗೆ ನಾನು ಈ ಥರ ಮಾಡಿದೆ, ಅದಕ್ಕೆ ಅವ್ರಿಗೆ ಮತ್ತು ಅವರಾಗವರೇ ಬಂದು ನನ್ನ ಜೊತೆ ಸಾರಿ ಹೇಳಿ ಮಾತಾಡ್ತಾ ಇದ್ದಾರೆ ಅಂತೆಲ್ಲ ಹೇಳಿದ್ದಾರೆ. ಇದು ನಮ್ಮ ನಂಬಿಕೆ ಮೇಲೆ ಬಿಟ್ಟಿದೆ ಸ್ನೇಹಿತರೆ. ನಾವು ಎಷ್ಟು ನಂಬಿಕೆಯಿಂದ ಮಾಡ್ತೀವೋ ಎಲ್ಲ ನಮಗಷ್ಟೇ ಒಳ್ಳೆಯದಾಗತ್ತೆ. ಒಂದು ಅಡುಗೆ ಮಾಡುವಾಗಲೂ ಅಷ್ಟೇ, ನಾವು ಪ್ರೀತಿಯಿಂದ ಅಡುಗೆ ಮಾಡಬೇಕು. ಒಬ್ಬರನ್ನ ಬೈಕೊಂಡು ಅಥವಾ ನಮ್ಮ ಮೈ ಕೈ ನೋವಿದೆ, ಸುಸ್ತಿದೆ, ಆಗ್ತಿಲ್ಲ ಅಂತ ಅಂದ್ಕೊಂಡು ನೆಗೆಟಿವ್ ಮೆಂಟ್ಯಾಲಿಟಿಯಿಂದ ಮಾಡಿದ್ರೆ ಅದು ಊಟ ಮಾಡೋರ್ಗು ಒಳ್ಳೆಯದಾಗಲ್ಲ. ನಾವು ಅಡುಗೆ ಮಾಡುವಾಗ ನನ್ನ ಫ್ಯಾಮಿಲಿಗೋಸ್ಕರ ನಾನು ಅಡುಗೆ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಅಡುಗೆ ಮಾಡ್ತೀನಿ, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡು ಪ್ರೀತಿಯಿಂದ ಅಡುಗೆ ಮಾಡಿ ಅದನ್ನು ಎಲ್ಲರೂ ಊಟ ಮಾಡಿದಾಗ ಒಂಥರ ಆ ಅಟ್ಮಾಸ್ಫಿಯರೇ ಚೇಂಜ್ ಆಗುತ್ತೆ, ಎಲ್ಲರೂ ಹೆಲ್ದಿಯಾಗಿರ್ತಾರೆ. ಈ ರೀತಿ ನಾವು ಮನೆಯಲ್ಲಿ ಏನೇ ಮಾಡಲಿ ಪ್ರತಿಯೊಂದನ್ನು ನಾವು ಪ್ರೀತಿಯಿಂದ ಮಾಡಬೇಕು. ನಮ್ಮ ಲವ್ ಎನರ್ಜಿ ಅನ್ನೋದು ನಮ್ಮ ಇಡೀ ಮನೆಯಲ್ಲಿ ಇರಬೇಕು. ಅದು ಆ ಎಷ್ಟು ಇರಬೇಕಂದ್ರೆ ನಮ್ಮ ಲವ್ ಎನರ್ಜಿ ಅನ್ನೋದು ಯಾರಿಂದ ಯಾರಿಗೂ ಪ್ರಾಬ್ಲಮ್ ಆಗಲ್ಲ, ಎಲ್ಲರೂ ಸಂತೋಷವಾಗಿರ್ತಾರೆ. ಅಷ್ಟೊಂದು ನಿಮ್ಮ ಲವ್ ಎನರ್ಜಿನ ನೀವು ನಿಮ್ಮ ಮನೆಯಲ್ಲಿ ಪಾಸ್ ಮಾಡ್ಕೋಬೇಕು. ಹಾಲಲ್ಲಿ ಕೂತಿರ್ತೀರಾ, ನಿಮ್ಮ ಇಡೀ ಮನೇನ ಪ್ರೀತಿಯಿಂದ ನೋಡ್ಕೊಳ್ಳಿ. ಇದು ನನ್ನ ಮನೆ, ನನ್ನ ಫ್ಯಾಮಿಲಿ, ಇಲ್ಲಿ ನನ್ನ ಫ್ಯಾಮಿಲಿ ಇದೆ, ಈ ಫ್ಯಾಮಿಲಿ ಅಂದರೆ ನನಗೆ ತುಂಬ ಇಷ್ಟ, ನನ್ನ ಫ್ಯಾಮಿಲಿ ಯಾವಾಗಲೂ ಈ ಮನೆಯಲ್ಲಿ ಚೆನ್ನಾಗಿರುತ್ತೆ, ಈ ಮನೆಗೆ ನನ್ನ ಫ್ಯಾಮಿಲಿಗೆ ತುಂಬ ಕನೆಕ್ಷನ್ ಇದೆ. ಆ ಥರ ಒಂದು ಕನೆಕ್ಷನ್ನ ಬೆಳೆಸ್ಕೊಂಡು ಬೆಳೆಸ್ಕೊಂಡಾಗ ಮನೆಯಲ್ಲಿ ಫುಲ್ಲು ಆ ಲವ್ ಎನರ್ಜಿ ಅನ್ನೋದು ಪಾಸ್ ಆಗಿರುತ್ತೆ.
ಮನೆ ಫುಲ್ಲು ಲವ್ ಎನರ್ಜಿ ಇದ್ದಾಗ ನೆಗೆಟಿವಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಇಷ್ಟ ಆಗಿದೆಯಾ? ಆಗಿದ್ದರೆ ಇದನ್ನು ಫಾಲೋ ಮಾಡಿ. ತುಂಬ ಸಿಂಪಲ್ ಸಿಂಪಲ್ಲಾಗೇ ಇದೆ ಅಲ್ವಾ? ನಾನೇನು ತುಂಬ ಕಷ್ಟವಾಗಿದ್ದು ಹೇಳಿಲ್ಲ. ಇಷ್ಟೇ, ನೀವು ಸಿಂಪಲ್ಲಾಗಿರೋದನ್ನೇ ಫಾಲೋ ಮಾಡಿದ್ರೆ ಎಲ್ಲನೂ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟ್ಸಲ್ಲಿ ಹೇಳಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೂ ಕಮೆಂಟ್ಸಲ್ಲಿ ಕೇಳಿ, ನಾ ಉತ್ತರ ಕೊಡ್ತೀನಿ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇಲ್ಲಿಗೆ ನೆಕ್ಸ್ಟ್ ವಿಡಿಯೋಲಿ ಮೀಟ್ ಮಾಡೋಣ ಅಂತ ಹೇಳ್ತಾ ಬಾಯ್ ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.